ಚಾಮರಾಜಪೇಟೆ ಕ್ಷೇತ್ರದಲ್ಲಿ ತಗೊಳ್ಳುವಂಥ ನಲವತ್ತೇಳು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಹತ್ತೊಂಬತ್ತು ಪೂರ್ವ ನಿಗದಿತ ಗುತ್ತಿಗೆದಾರರನ್ನು ನಿಗದಿ ಮಾಡಿಕೊಂಡು ಒಂದೇ ಒಂದು ನಯಾ ಪೈಸೆಯಷ್ಟು ಕೆಲಸ ಮಾಡದೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಜಮೀರ್ ಅಹಮದ್ ಅವರ ಆಪ್ತ ಸಹಾಯಕ ಆಗಿರ್ತಕ್ಕಂಥ ಅಯೂಬ್ ಖಾನ್ ಅವರ ಶಿಫಾರಸಿನ ಮೇರೆಗೆ ಈ ಹಣ ಬಿಡುಗಡೆ ಸಂಪೂರ್ಣವಾಗಿ ಕೆಲಸ ಮಾಡದೆ ಬಿಡುಗಡೆ ಆಗುವಂಥ ದೊಡ್ಡ ಕಾನೂನು ಬಾಹಿರ ಕಾರ್ಯ ನಡೆಯುತ್ತೆ. ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇ ನಲವತ್ತೇಳು ಕಾಮಗಾರಿಗಳಿಗೆ ಅದೇ ಹತ್ತೊಂಬತ್ತು ಜನ ಗುತ್ತಿಗೆದಾರರಿಗೆ ಎರಡನೇ ಬಾರಿ ಹಣ ಬಿಡುಗಡೆ ಮಾಡುವಂಥ ದೊಡ್ಡ ಒಂದು ಬೃಹತ್ ಹಗರಣ ಇಲ್ಲಿ ನಡೆದಿರ್ತಕ್ಕಂಥದ್ದು. ಸುಮಾರು ಐವತ್ತಾರು ಕೋಟಿ ಮೊತ್ತದ ಈ ಒಂದು ಬೃಹತ್ ಹಗರಣ ಎರಡು ಬಾರಿ ಬಿಲ್ ಆಗಿರ್ತಕ್ಕಂಥದ್ದು. ಎಲ್ಲ ಕಂಪ್ಯೂಟರೈಸ್ ಮಾಡಿದ್ರು ಕೂಡ ಹೇಗೆ ಅದೇ ಕಾಮಗಾರಿಗೆ ಎರಡನೇ ಸಾರಿ ಬಿಲ್ ಆಯಿತು ಅನ್ನೋದೇ ಇಲ್ಲಿ ದೊಡ್ಡ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ವಸತಿ ಸಚಿವ ಜಮೀರ್ ಅಹಮದ್ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಪದೇ ಪದೇ ನಡೀತಾ ಇರ್ತಕ್ಕಂಥ ಕೆಲಸ ಮಾಡದೆ ಹಣ ಬಿಡುಗಡೆ ಮಾಡಿಸ್ಕೊಂಡಿರ್ತಕ್ಕಂಥ ಹಗರಣಗಳ ಪೈಕಿ ಇದು ನಾನ್ ಬಯಲ್ಗಳಿರ್ತಾ ಇರ್ತಕ್ಕಂಥ ಎರಡನೇ ಪ್ರಕರಣ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೂಡ ಕೆಲಸ ಮಾಡದೆ ಒಂಬತ್ತು ಕೋಟಿ ಅರವತ್ತು ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಕ್ಕೆ ಸಂಬಂಧಪಟ್ಟಾಗೆ ಐದು ಜನ ಅಧಿಕಾರಿಗಳು ಮತ್ತು ಗುತ್ತಿಗೆದಾರ ಪೆಟಿಕೋಟ್ ಚಂದ್ರಪ್ಪನ ವಿರುದ್ಧ ಎಫ್ I R ದಾಖಲಾಗಿ ಅರೆಸ್ಟ್ ಮಾಡಿದ್ರು ಪೊಲೀಸವರು. ಆನಂತರ ಅವರು ಅಮಾನತಾಗಿದ್ದರು. ಈಗ ಇವತ್ತು ನಾನು ಬೆಳಕಿಗೆ ತಂದಿರತಕ್ಕಂಥ ಹಗರಣ ಅಂತಂದರೆ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರ ಆ ಒಂದೂವರೆ ವರ್ಷಗಳ ಅವಧಿಯಲ್ಲಿ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ತಗೊಳ್ಳುವಂಥ ನಲವತ್ತೇಳು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಹತ್ತೊಂಬತ್ತು ಪೂರ್ವ ನಿಗದಿತ ಗುತ್ತಿಗೆದಾರರನ್ನು ನಿಗದಿ ಮಾಡಿಕೊಂಡು ಅವರಿಗೆ ಆ ನಲವತ್ತೇಳು ಕಾಮಗಾರಿಗಳ ಕಾರ್ಯಾದೇಶ ಪತ್ರಗಳನ್ನು ಕೊಡ್ತಾರೆ. ಒಂದೇ ಒಂದು ನಯಾ ಪೈಸೆಯಷ್ಟು ಕೆಲಸ ಮಾಡದೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಆ ಜಮೀರ್ ಅಹಮದ್ ಅವರ ಆಪ್ತ ಸಹಾಯಕ ಆಗಿರ್ತಕ್ಕಂಥ ಅಯೂಬ್ ಖಾನ್ ಅವರ ಶಿಫಾರಸಿನ ಮೇರೆಗೆ ಈ ಹಣ ಬಿಡುಗಡೆ ಸಂಪೂರ್ಣವಾಗಿ ಕೆಲಸ ಮಾಡದೆ ಬಿಡುಗಡೆ ಆಗುವಂಥ ದೊಡ್ಡ ಕಾನೂನು ಬಾಹಿರ ಕಾರ್ಯ ನಡೆಯುತ್ತೆ. ಅದಿನ್ನ ಮಾಸಕ್ಕೆ ಮುಂಚೆನೇ ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇ ನಲವತ್ತೇಳು ಕಾಮಗಾರಿಗಳಿಗೆ ಅದೇ ಹತ್ತೊಂಬತ್ತು ಜನ ಗುತ್ತಿಗೆದಾರರಿಗೆ ಎರಡನೇ ಬಾರಿ ಹಣ ಬಿಡುಗಡೆ ಮಾಡುವಂಥ ದೊಡ್ಡ ಒಂದು ಬೃಹತ್ ಹಗರಣ ಇಲ್ಲಿ ನಡೆದಿರ್ತಕ್ಕಂಥದ್ದು. ಸುಮಾರು ಐವತ್ತಾರು ಕೋಟಿ ಮೊತ್ತದ ಈ ಒಂದು ಬೃಹತ್ ಹಗರಣ ಎರಡು ಬಾರಿ ಬಿಲ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಈ ಹನ್ನೆರಡು ಜನ ಅಧಿಕಾರಿಗಳು, ಅದರಲ್ಲಿ ಎಂ ಎಸ್ ಉಮೇಶ್ ಅಂತ ಹೇಳಿ ಚಾಮರಾಜಪೇಟೆಯಲ್ಲೇ ಜೂನಿಯರ್ ಇಂಜಿನಿಯರ್ ಆಗಿ, ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ, ಆಮೇಲೆ ಇನ್ಚಾರ್ಜ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಂ ಎಸ್ ಉಮೇಶು ಸೇರಿದಾಗೆ ಹನ್ನೆರಡು ಜನ ಪ್ರಮ ಪ್ರಮುಖ ಅಧಿಕಾರಿಗಳು, ಹಾಗೆ ಹತ್ತೊಂಬತ್ತು ಜನ ಗುತ್ತಿಗೆದಾರರು, ಹೇಮಂತು, ಜಯರಾಜು, ಪ್ರಶಾಂತ್ ಅಂತ ಹೇಳಿ ಈ ಥರ ಗುತ್ತಿಗೆದಾರರು ಸೇರಿಕೊಂಡು ಮಾಡಿರ್ತಕ್ಕಂಥ ದೊಡ್ಡ ಒಂದು ಇದು. ಹೇಗೆ ಇಲ್ಲಿ ಎಲ್ಲ ಕಂಪ್ಯೂಟರೈಸ್ ಮಾಡಿದರೂ ಕೂಡ ಹೇಗೆ ಅದೇ ಕಾಮಗಾರಿಗೆ ಎರಡನೇ ಸಾರಿ ಬಿಲ್ ಆಯಿತು ಅನ್ನೋದೇ ಇಲ್ಲಿ ದೊಡ್ಡ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ನಾನು ನಿನ್ನೆ ದಿವಸ ಸಂಪೂರ್ಣ ದಾಖಲೆಗಳ ಜೊತೆಗೆ ಪಾಲಿಕೆ ಮುಖ್ಯ ಆಯುಕ್ತರಿಗೆ ದಾಖಲೆ ದೂರನ್ನು ಕೊಟ್ಟಿದ್ದೀನಿ. ದೊಡ್ಡ ಮಟ್ಟದ ತನಿಖೆಗೆ ಆದೇಶ ಮಾಡಬೇಕು ಅಂತ ಹೇಳಿದ್ದೀನಿ. ಇವತ್ತು ಲೋಕಾಯುಕ್ತರು ಕೂಡ ನಾನು ಹನ್ನೆರಡು ಜನ ಅಧಿಕಾರಿಗಳು ಮತ್ತು ಹತ್ತೊಂಬತ್ತು ಜನ ಗುತ್ತಿಗೆದಾರರ ವಿರುದ್ಧ ಈ ಒಂದು ಚಾಮರಾಜಪೇಟೆ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಐವತ್ತಾರು ಕೋಟಿ ಮೊತ್ತದ ಒಂದೇ ಕೆಲಸನೇ ಮಾಡದೆ ಒಂದೊಂದು ಕೆಲಸದ ಹೆಸರಿನಲ್ಲಿ ಎರಡೆರಡು ಬಾರಿ ಬಿಲ್ ಮಾಡಿಕೊಂಡಿರ್ತಕ್ಕಂಥ ಈ ಬೃಹತ್ ಹಗರಣಕ್ಕೆ ಸಂಬಂಧಪಟ್ಟಾಗೆ ಲೋಕಾಯುಕ್ತರಿಗೆ ಮತ್ತು A D G P, I G P Lokayukta ಅವ್ರಿಗೂ ಕೂಡ ಸಂಪೂರ್ಣ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಎಲ್ಲ ಆರೋಪಿಗಳ ವಿರುದ್ಧ ನಾನು ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ ಈ ಒಂದು ಪ್ರಕರಣಗಳನ್ನು ನಾನು ದಾಖಲು ಮಾಡಿದ್ದೇನೆ. ಯಾವುದೇ ಒಂದು ಕಾಮಗಾರಿಗೆ ಸಂಬಂಧಪಟ್ಟ ಹಾಗೆ ಸಂಬಂಧಪಟ್ಟ ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಯಶಸ್ವಿ ಬಿಡ್ದಾರನಾಗಿರ್ತಕ್ಕಂಥ ಗುತ್ತಿಗೆದಾರನಿಗೆ ಕಾರ್ಯಾದೇಶ ಪತ್ರಗಳನ್ನು ಕೊಟ್ಟ ನಂತರ ಸಂಬಂಧಪಟ್ಟ ಎಂಜಿನಿಯರ್, ಅಸಿಸ್ಟೆಂಟ್ ಎಂಜಿನಿಯರು ಮಾಡಬೇಕಾಗಿರ್ತಕ್ಕಂಥ ಮೊಟ್ಟ ಮೊದಲ ಕೆಲಸ, ಯಾವ ರಸ್ತೆಯಲ್ಲಿ ಅಥವಾ ಯಾವ ಪ್ರದೇಶದಲ್ಲಿ, ಯಾವ ಮೈದಾನದಲ್ಲಿ, ಯಾವ ಉದ್ಯಾನವನದಲ್ಲಿ ಆ ಕಾಮಗಾರಿ ಪ್ರಾರಂಭ ಮಾಡಬೇಕಿದೆ ಅದನ್ನು ಬಿಫೋರ್ ಸ್ಟಾರ್ಟ್ the work ಅಂತ ಅದು ಕರೀತಾರೆ. ಆ ಛಾಯಾಚಿತ್ರಗಳನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಮುಂಚೆ ಆ ಛಾಯಾಚಿತ್ರಗಳನ್ನು ತಗೋಬೇಕಾಗ್ತದೆ. ಅದಾದ ನಂತರ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟನ್ನು ಸಂಬಂಧಪಟ್ಟ ಕಡತದ ಟಿಪ್ಪಣಿಗಳಲ್ಲಿ ನಮೂದಿಸಬೇಕಾಗತ್ತೆ. ಎರಡನೇ ಹಂತದಲ್ಲಿ ಆನ್ಗೋಯಿಂಗ್ ವರ್ಕ್ಸ್ ಅಂತಂದರೆ ಕಾಮಗಾರಿ ಚಾಲ್ತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಮೂರು ನಾಲ್ಕು ಬೇರೆ ಬೇರೆ ಹಂತಗಳಲ್ಲಿ ಅದರ ಛಾಯಾಚಿತ್ರಗಳನ್ನು ತಗೊಂಡು ಅದಕ್ಕೆ ಸಂಬಂಧಪಟ್ಟ ಒಂದು ವರದಿಯನ್ನು ಮತ್ತು ಅಲ್ಲಿ ಆ ಟಿಪ್ಪಣಿಗಳಲ್ಲಿ ನಮೂದಿಸಬೇಕಾಗತ್ತೆ. ಅಂತಿಮವಾಗಿ after completion of the work ಅಂತಂದರೆ ಕಾಮಗಾರಿ ಪೂರ್ಣಗೊಂಡ ನಂತರ ಆ ಕಾಮಗಾರಿ ಪೂರ್ಣಗೊಂಡಿರೋದಕ್ಕೆ ಸಾಕ್ಷಿಯಾಗಿ ಆ ಛಾಯಾಚಿತ್ರಗಳನ್ನು ತಗೊಳ್ಳೋದ್ರ ಜೊತೆಗೆ ಕ್ವಾಲಿಟಿ ಕಂಟ್ರೋಲ್ ಡಿಪಾರ್ಟ್ಮೆಂಟಿಂದ ಈ ಕಾಮಗಾರಿಗಳಿಗೆ ಬಳಸಲ್ಪಟ್ಟಿರ್ತಕ್ಕಂಥ ಕಚ್ಚಾ ವಸ್ತುಗಳು ಅತ್ಯುತ್ತಮ ಗುಣಮಟ್ಟದ್ದು ಮತ್ತು ಉತ್ಕೃಷ್ಟ ಗುಣಮಟ್ಟದ್ದು ಅನ್ನೋ ಒಂದು ಸರ್ಟಿಫಿಕೇಟನ್ನು ತಗೊಂಡ ನಂತರವಷ್ಟೇ ಅವರು ಬಿ ಆರ್ನ ಬಿಲ್ ರಿಜಿಸ್ಟರ್ನ ಎಂಟ್ರಿ ಮಾಡಬೇಕಾಗಿರುತ್ತೆ.
ಒಟ್ಟು ಮೂರು ಹಂತದಲ್ಲಿ ಆಗ್ಬೇಕು.
ಅದು ಹೌದು, ಇದು ಯಾವುದೂ ಇಲ್ಲದೆ ನೇರವಾಗಿ ಬಿಫೋರ್ ಸ್ಟಾರ್ಟ್ the work ಇಲ್ಲ, ಆನ್ ಗೋಯಿಂಗ್ ವರ್ಕ್ಸ್ ಇಲ್ಲ, after completion of the works ಇದು ಯಾವುದೂ ಇಲ್ಲದೆ ನೇರವಾಗಿ ಇವರು ಇವತ್ತು ಹಣ ಬಿಡುಗಡೆ ಮಾಡುವಂಥ ಒಂದು ಕೆಲಸವನ್ನು ಕಾನೂನು ಬಾಹಿರವಾಗಿ ಮಾಡಿದ್ದಾರೆ. ಅದು ಕೆಲಸನೇ ಮಾಡದೆ ಮಾಡಿರ್ತಕ್ಕಂಥದ್ದು. ಈ ಎಲ್ಲ ಪ್ರೊಸೀಜರ್ ಲ್ಯಾಪ್ಸ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ನಾನು ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೀನಿ. ಇನ್ನೊಂದು ಹತ್ತು ಹದಿನೈದು ದಿನಗಳೊಳಗಾಗಿ ಮುಖ್ಯ ಆಯುಕ್ತರೇನಾದರೂ ಈ ಹಗರಣವನ್ನು ಯಾವ್ದಾದ್ರು ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡದೆ ಹೋದರೆ ನಾನು ಈ ಸಂಬಂಧಪಟ್ಟ ಹನ್ನೆರಡು ಜನ ಅಧಿಕಾರಿಗಳು ಮತ್ತು ಹತ್ತೊಂಬತ್ತು ಜನ ಗುತ್ತಿಗೆದಾರರು ಸೇರಿದಾಗೆ ಪಾಲಿಕೆಯ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರ ಅವಧಿಯಲ್ಲಿ ಕೆಲಸ ಮಾಡಿದಂಥ ಮುಖ್ಯ ಆಯುಕ್ತರು ಮತ್ತು ಇಪ್ಪತ್ತ ನಾಲ್ಕರಲ್ಲಿ ಕೆಲಸ ಮಾಡಿದಂಥ ಮುಖ್ಯ ಆಯುಕ್ತರು ಮತ್ತು ವಿಶೇಷ ಆಯುಕ್ತರು ಹಣಕಾಸು ಇವರುಗಳ ವಿರುದ್ಧನೂ ಸೇರಿಸಿ ನಾನು ಜಾರಿ ನಿರ್ದೇಶನದಲ್ಲಿ ದೂರನ್ನು ದಾಖಲು ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.